ಕರಾವಳಿ ಜಿಲ್ಲೆಗಳಲ್ಲಿ ಮಳೆಯ ಅವಾಂತರ ಜೋರಾಗಿದೆ. ಮಳೆ ನೀರಲ್ಲಿ ಕಾರು ಕೊಚ್ಕೊಂಡು ಹೋಗಿದೆ. ಆ ಕಾರನ್ನ ಹಗ್ಗ ಕಟ್ಟಿ ರಕ್ಷಣಾ ಸಿಬ್ಬಂದಿ ಅವರು ಎಳೆದಿದ್ದಾರೆ. ಅದೃಷ್ಟವಶಾತ್ ಕಾರಿನಲ್ಲಿದ್ದವರು ಪಾರಾಗಿದ್ದಾರೆ. ಕರಾವಳಿ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಾಗ್ತಾ ಇದೆ ಆ ಭಾಗದಲ್ಲಿ. ಸೊ ಮಳೆ ನೀರಲ್ಲಿ ಆ ಕಾರು ಕೊಚ್ಚಿ ಹೋಗಿರುವಂಥದ್ದು. ಕಾರನ್ನ ಹಗ್ಗ ಕಟ್ಟಿ ರಕ್ಷಣಾ ಸಿಬ್ಬಂದಿ ಎಳೆದಿದ್ದಾರೆ. ಅದೃಷ್ಟವಶಾತ್ ಕಾರಿನಲ್ಲಿದ್ದವರು ಪಾರಾಗಿದ್ದಾರೆ. ಉಡುಪಿಯಲ್ಲಿ ಆಗಿರುವಂಥ ಘಟನೆ ಇದು. ಉಡುಪಿಯ ಕನ್ನಪಾಡಿ ಕಡೇಕಾರ್ ರಸ್ತೆಯ ಬಳಿ ಆಗಿರುವಂಥ ಘಟನೆ. ಭಾರಿ ಮಳೆಯಿಂದಾಗಿ ರಸ್ತೆಯು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಆ ಕಾರಿನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಪರಿಯ ಮಳೆ ಆಗ್ತಾ ಇದೆ ಈ ಕರಾವಳಿ ಭಾಗ ಅಂತ ಹೇಳಿದ್ರೆ ಅಷ್ಟೇ. ಯಾಕಂದರೆ ಒಂದ್ಸಲ ಮಳೆ ಎಂಟ್ರಿ ಆಯಿತು ಅಂತಂದರೆ ನಿರಂತರವಾಗಿ ಮಳೆ ಆಗ್ತಾನೆ ಇರುತ್ತೆ. ಈ ಸಮಯದಲ್ಲಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ಕಾರು ರಭಸವಾಗಿ ನೀರು ಹರಿಯುವ ರಸ್ತೆಯಲ್ಲಿ ಸಾಗಿರುವಂಥ ಹಿನ್ನೆಲೆಯಲ್ಲಿ ತಕ್ಷಣ ಅಲ್ಲೇ ಇರ್ತಾರೆ ರಕ್ಷಣಾ ಸಿಬ್ಬಂದಿಯವರು. ಹಾಗಾಗಿ ಅದೃಷ್ಟವಶಾತ್ ಆ ಕಾರಿನಲ್ಲಿದ್ದವರು ಪಾರಾಗಿದ್ದಾರೆ. ನೀರಿನ ಹರಿವಿನ ತೀವ್ರತೆಯಿಂದ ಈ ಕಾರು ಮುಳುಗಡೆ ಆಗಿದೆ. ಸ್ಥಳದಲ್ಲಿದ್ದ ಅಗ್ನಿಶಾಮಕ ಸಿಬ್ಬಂದಿ ಜೊತೆಗೆ ರಕ್ಷಣಾ ಸಿಬ್ಬಂದಿಯವರು ಆ ಕಾರನ್ನು ಹಗ್ಗವನ್ನು ಕಟ್ಟಿ ಎಳೆದಿದ್ದಾರೆ. ಅದೃಷ್ಟವಶಾತ್ ಆ ಕಾರಿನಲ್ಲಿದ್ದವರು ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.